ಮಾತಾಡಿದ ಮೇಲೆ ಅಧ್ಯಕ್ಷೀಯ ಭಾಷಣವನ್ನು MUN sir ಮಾತಾಡ್ತಾರೆ. ದಯಮಾಡಿ, ನಮಗಿದೆ ಸಮಯದ ಅಭಾವ, ನಮಗಿದೆ ಸಮಯದ ಅಭಾವ, ದಯಮಾಡಿ ನಿಮಗಿರಲಿ ನನ್ನ ಮಾತುಗಳನ್ನು ಕೇಳುವ ಸ್ವಭಾವ ಅನ್ನೋ ಒಂದು ಮಾತನ್ನ ಹೇಳ್ತಾ, ಸ್ನೇಹಿತರೆ, I don't prove what I am. ಆಗ್ಲೇ ಹೇಳಿದ್ರು ಪ್ರವೀಣ್ ಸರ್, ಇವತ್ತೇನೇನೋ ಅಚೀವ್ಮೆಂಟ್ ಆಗಿದೆ ಅಂದ್ರೆ ನಮ್ಮ ಮಾಲತಿ ಮೇಡಮ್ ಹೇಳ್ತಾ ಇದ್ರು, ಅದು ನಿಮ್ಮ ಅಚೀವ್ಮೆಂಟ್ ಅಲ್ಲ, ನಮ್ಮ ಅಚೀವ್ಮೆಂಟ್ ಅಲ್ಲ. ಜಗತ್ತಿನಲ್ಲಿ ಯಾವುದೇ ಒಂದು ದೊಡ್ಡ ಆವಿಷ್ಕಾರ ಆಗಿದೆ ಅಂತ ಅಂದ್ರೆ ಅದರ ಅರ್ಧ ಪಾಲು ಆ ಸಂಶೋಧನೆ ಮಾಡಿದಂಥ ವ್ಯಕ್ತಿ ಸಿಕ್ಕರೆ ಇನ್ನು ಅರ್ಧ ಪಾಲು ಯಾರು ಸಿಗ್ತತೆ ಅಂತಂದ್ರೆ ವೇದಿಕೆಯಲ್ಲಿ ನಿಂತದ್ದು ಗುರುಗಳು ಇರ್ತಾರಲ್ಲ, ಅವ್ರಿಗೆ ಸಲ್ಲುತ್ತೆ. ಯಾಕಂದ್ರೆ ಆ ಎಲ್ಲ ಆ ರೀತಿ ಒಂದು ಸಂಶೋಧನೆಯನ್ನು ಮಾಡ್ಲಿಕ್ಕೆ, ಆ ಒಂದು ಹೊಸದನ್ನ ಸಾಧಿಸ್ಲಿಕ್ಕೆ ಮೋಟಿವೇಶನ್, ಒಂದು ಪ್ರೇರಣೆ ಯಾರು ಅಂತ ಅಂದ್ರೆ ಅದು ನಮ್ಮ ಗುರುಗಳಾಗಿರ್ತಾರಂತೆ. ಬಹಳಷ್ಟು ಆಕ್ಚುಲಿ ನಮ್ಮದೊಂದು ದೊಡ್ಡ ಪಟ್ಟಿ ಇತ್ತು, ಬಹಳ ಮಾತಾಡ್ಬೇಕಂತ ಅನ್ಕಂಡೆ, ಸಮಯದ ಅಭಾವ. ನಮ್ಮ KGG sir, ನಮ್ಮ ಶ್ರೀರಾಮನಗರದಲ್ಲಿ ನಾವು NSS camp ಮಾಡ್ತಾ ಇರ್ಬೇಕಾದ್ರೆ ಏನು ನಮ್ಮ ಹಿಂದೆ ಬಂದು ನಿಂತ್ಕೊಂಡ್ರಪ್ಪ ಅಂತಂದ್ರೆ ಕಾಂಗ್ರೆಸ್ ಗಿಡ ಕೇಳೋದು, ಚಿಲಿಕಿ ಹಿಡ್ಕೊಂಡು ಮ್ಯಾಗ ಎತ್ತಾಕ್ ಬಿಡ್ತಿದ್ರು ನಮ್ಮ ಚೆಂಡ. ಎಲ್ಲಿ ಹಿಂಗ್ ಮ್ಯಾಗ ಎತ್ತ ಹೊಡಿತಿದ್ದು, ನಾವು ಕೋಲ್ ಹಿಡ್ಕೊಳ್ತಿದ್ರು. ಅಂದ್ರೆ ಉದ್ದೇಶ ಏನಂತಂದ್ರೆ ನಾವಿಲ್ಲಿ ಬಂದಿದ್ದೀವಿ ಅಂತಂದ್ರೆ ಎಷ್ಟು ಚಂದಾಗಿ ಒಂದು ನಗರವನ್ನು ಸ್ವಚ್ಛ ಮಾಡಬೇಕು, ಶುಚಿಗೊಳಿಸ್ಬೇಕು, ಮುಂದೆ ಯಾರಾದ್ರೂ NSS camp ಮಾಡಿದ್ರೆ ಹಿಂಗೆ ಮಾಡ್ಬೇಕು ಅನ್ನೋ ಒಂದು ಪರಿಕಲ್ಪನೆ ಅದು ಅವರು. ಹಾಗಾಗಿ ಬಹಳ ನಾವು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ವಿ. ಅದೆಷ್ಟೇ ನೋವು ನಲಿವುಗಳ ಮಧ್ಯೆ ಮತ್ತೆ ನಾವು ಅದೇ ಚಲಿಕಿ ಗುದ್ಲಿ ಹಿಡ್ಕೊಂಡು ನಾಟಕಗಳನ್ನು ಮಾಡಿದ್ವಿ. ಬಹಳ ಖುಷಿಯಿಂದ ನಾವು ಆ ಎಲ್ಲ ಮೂಮೆಂಟ್ಗಳನ್ನ ಎಂಜಾಯ್ ಮಾಡಿದ್ವಿ. ಮತ್ತೆ ನಿಮಗೆಲ್ಲರಿಗೂ ಗೊತ್ತೈತಿ, ನಮ್ಮ ಯೂತ್ ಐಕಾನ್ ಯಾರಂತ ನಿಮಗೆಲ್ಲ ಗೊತ್ತಿದೆ. ಯಾಕೆ ಪ್ರವೀಣ್ ಸರ್ ಎಲ್ಲರಿಗೂ ಇಷ್ಟ ಆಗ್ತಾರೆ ಅಂತಂದ್ರೆ, ಭವಿಷ್ಯ ಮಾಡಿ ಅವ್ರ ಕಂಟೆಂಟ್ ಏನಿದೆ ಅಲ್ಲ, ಕಂಟೆಂಟ್ ಅನ್ನ ಮೀರಿ ಹೋಗ್ತಾ ಇದ್ರು. ಅಂದ್ರೆ ಕಂಟೆಂಟ್ ಅನ್ನು ಮೀರಿ ಹೋಗ್ತಾ ಇದ್ರು ಅಂದ್ರೆ ಕಂಟೆಂಟ್ ಬಿಟ್ಟು ಏನೇನು ಹೇಳ್ತಾ ಇರ್ಲಿಲ್ಲ, ಕಂಟೆಂಟ್ಗೆ ಪೂರಕವಾಗಿ ಜನರಲೈಸ್ ಮಾಡ್ತಾ ಇದ್ರು. ಆಮೇಲೆ ಇನ್ನೊಂದು ಏನಂತಂದ್ರೆ ಯಾವಾಗಲೂ ನಮ್ಮನ್ನ ಇಂಟರಾಕ್ಟ್ ಮಾಡ್ತಾ ಇದ್ರು, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರು. ಸೊ ಅದು ಇವತ್ತು ನಾವೇನಾದ್ರೂ ಒಂದಿಷ್ಟು ಬೆಳೆದಿದ್ದೀವಿ ಅಂತಂದ್ರೆ ಅದಕ್ಕೆ ಇವ್ರ ಕಾರಣ ಅಂತ ಹೇಳ್ಬೇಕು. ಅದ್ರ ಜೊತೆಗೆ ನಮ್ಮ ಮಾಲತಿ ಮೇಡಮ್ ಭವಿಷ್ಯ ಮಾಡಿ ಅವ್ರು ಏನಾದರೂ ನಮ್ಮ ಲೆಸನ್ ಪ್ಲಾನ್ ರೈಟ್ ಆತಂದ್ರೆ ನಮ್ಮ TCS ಮುಗ್ದಂಗ. ಏನ್ರಿ ಅಲ್ರಿ, ಉದಾಹರಣೆಗೆ ನಾವು ಉದ್ದಿಷ್ಟ ನಿರ್ದಿಷ್ಟಗಳನ್ನು ಬರಿಬೇಕಾದ್ರೆ ಉದಾಹರಣೆಗೆ ಈಗ ಏನಪ್ಪ ನಾಲೆಡ್ಜ್ ಸಂಬಂಧಪಟ್ಟಂತೆ ಗುರುತಿಸುವವರು, ಹೆಸರಿಸುವವರು, ಸ್ಮರಿಸುವವರು, ಏನಾರ ಮಿಸ್ ಆಗಿ ತಿಳಿದುಕೊಳ್ಳುವರು ಅಂತ ಬಂದ್ರೆ ಮುಗೀತು, ರೌಂಡ್ ಹಾಕ್ಬಿಡೋದು. ಇವರು ಲೆಸನ್ ಪ್ಲಾನ್ ಎಷ್ಟಾದ್ರೆ ನಮ್ದು ಟೀಚಿಂಗ್ ಪ್ರಾಕ್ಟೀಸ್ ಮುಗ್ದಂಗ. ಮತ್ತೆ ಇನ್ನೊಂದು, ನಾನು CRP ಆಗಿ 6 ವರ್ಷ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಡಯಟ್ ಪ್ರಿನ್ಸಿಪಾಲ್ ಎಲ್ಲ ಅಬ್ಸರ್ವೇಷನ್ ಮಾಡ್ತಾ ಇದ್ರು. ಎಲ್ಲ ನಮ್ಮಲ್ಲಿ ಒಂದು ದೊಡ್ಡ ಸ್ಕೂಲು, ಅದೆಲ್ಲ ಆದ್ಮೇಲೆ ಫೀಡ್ಬ್ಯಾಕ್ ಕೊಡ್ಲಿಕ್ಕೆ ಇದು ಮಾಡ್ತಾ ಇದ್ರು. ಅವಾಗ ಇಸ್ಮಾಯಿಲ್ ನೀನೊಂದು ಕೊಡು, CRP ನೀನು ಕೊಡು ಅಂತ ಅಂದಾಗ ನಾನೊಂದು ಫೀಡ್ಬ್ಯಾಕ್ ಕೊಟ್ಟೆ. ಅವ್ರೆಲ್ಲರದ್ದು ನೀನೇ ಫೀಡ್ಬ್ಯಾಕ್ ಕೊಡು ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮ ಮಾಲತಿ ಮೇಡಮ್ಮು ಅವ್ರ ಪಾಠ ಆದ್ಮೇಲೆ ಸುಮ್ಮನೆ ಅವ್ನು ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಪೀಠಿಕೆ, ಪ್ರಾಸ್ತಾವ, ಅವರೆಲ್ಲ ಉದ್ದೇಶ ನಿರೂಪಣೆ, ಪಾಠದ ಬೆಳವಣಿಗೆ, ಟೀಚಿಂಗ್ ಏಡ್ಸು ಎಲ್ಲದನ್ನೂ ಸಹಿತ ಏನ್ ಮಾಡ್ತಾ ಇದ್ರು ಅಂದ್ರೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ನಮ್ಗೆ ಏನ್ ಮಾಡ್ತಾ ಇದ್ರು ಅಂದ್ರೆ ಅದನ್ನ ತಿತ್ತಿದ್ರು. ಸೊ ಇವತ್ತು ಏನಾದ್ರು ಆ ಪದೇ ಪದೇ ಹೇಳ್ತಾ ಇದ್ರು, ನಾವು RP ಆಗಿದ್ದೀವಿ, ನಾವು CRP ಆಗಿದ್ದೀವಿ, BRP ಆಗಿದ್ದೀವಿ, ಇವತ್ತು ನಾವು ಸ್ಟೇಟ್ ಲೆವೆಲ್ RPಗಳಾಗಿದ್ದೇವೆ ಅಂತಂದ್ರೆ ಜಸ್ಟ್ ಕ್ರೆಡಿಟ್ ಗೋಸ್ ಟು ನಮ್ಮ ಎಲ್ಲ ಟೀಚರ್ಸ್ ಅಂತ ನಾನು ಮತ್ತೊಮ್ಮೆ ಹೇಳ್ತೇನೆ ಸ್ನೇಹಿತರೆ. ನನಗೆ ಮತ್ತೆ ತಿವಿತಾ ಇದ್ದಾರೆ ಇಲ್ಲಿ.
ತಿಳಿತಾ ಇದ್ದಾರೆ. ಒಂದು ತಿಳ್ಕೊಳ್ರಿ, ನಾವು ಮಾಡುವಂಥ ಕೆಲಸ ಎಷ್ಟು ಆಗ್ಲೇ ಹೇಳ್ತಾ ಇದ್ರು ನೋಡ್ರಿ. ಎಲ್ಲ ಇವತ್ತು ಡಾಕ್ಟ್ರು, ಇಂಜಿನಿಯರು, ಒಬ್ಬ MLA, MPಗಳಿಗೆ 5 ವರ್ಷ ಆದ್ರೆ ಅವ್ರಿಗೆ ನೆಕ್ಸ್ಟ್ ಅವ್ರ ಪೊಸಿಷನ್ ಹೋದ್ಮೇಲೆ ಮಾಜಿ ಅಂತ ಕರೀತಾರೆ. ಆದ್ರೆ ಜಗತ್ತಿನಲ್ಲಿ ಎಂತ ಒಂದು ವಿಶೇಷ ಅಂತಂದ್ರೆ, ನೀನು ರಿಟೈರ್ಡ್ ಆಗಿ 20 ವರ್ಷ ಆದ್ರೂ, 80 90 ವರ್ಷ ಆದ್ರೂ ಯಾರು ಮಾಜಿ ಶಿಕ್ಷಕ ಅನ್ನೋದಿಲ್ಲ, ಶಿಕ್ಷಕ ಅಂತಾನೆ ಕರೀತಾರೆ ಸ್ನೇಹಿತರೆ, ಶಿಕ್ಷಕ ಅಂತಾನೆ ಕರೀತಾರೆ. ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ಒಂದು ವೃತ್ತಿ. ಈ ವೃತ್ತಿಗೆ ನಾವು ಕೊಡ್ತಕ್ಕಂಥ ಒಂದು ಬೆಲೆ ಏನಂದ್ರೆ ಸಾಕ್ ಸಾಕ್ ಅಂತ ಇದ್ದಾರೆ. ಒಂದೇ ಜಾಗದಲ್ಲಿ ಕೆಲಸ ಮಾಡೋರ್ಗೆ ಒಂದು ನೆನಪಿರ್ಲಿ, ಒಂದೇ ಜಾಗದಲ್ಲಿ ಕೆಲಸ ಮಾಡೋರ್ಗೆ ಸಮಾನ ವೇತನವನ್ನು ಕೊಡಬಹುದು, ಸಮಾನ ವೇತನವನ್ನು ಕೊಡಬಹುದೇ ವಿನಃ ಸಮಾನ ಗೌರವವನ್ನಲ್ಲ. ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವವನ್ನು ತೆಗೆಯಬೇಕು ಅಂದ್ರೆ ನಮಗೆ ಒಂದು ಬೇರೆ ರೀತಿಯ ಒಂದು ತಾಕತ್ತು ಇರಬೇಕಾಗುತ್ತೆ. ಆ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡು ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು. ಕೊನೆಯದಾಗಿ ಒಂದು ಮಾತಾಡ್ತಾನೆ, ಬಹಳ ತಿಳಿತಾ ಇದೆ ನನಗೆ. We have create one small history, we are create one small history. ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದಾಗ ಮಾತ್ರ ನಾವು ಈ ಒಂದು ಶಿಕ್ಷಕ ವೃತ್ತಿಗೆ ಬಂದಿದ್ದು ಸಾರ್ಥಕ ಆಗುತ್ತೆ. ಭವಿಷ್ಯ ಮಾಡಿ, ಎಷ್ಟು ಜನರಿಗೆ ನಿಮ್ಮ ಮನೆಯ ನಿಮ್ಮ ಅಪ್ಪನ ಹೆಸರು ಗೊತ್ತಿರುತ್ತೆ, ನಿಮ್ಮ ಅಜ್ಜನ ಹೆಸರು ಗೊತ್ತಿರುತ್ತೆ, ಅಜ್ಜನ ಅಪ್ಪ ಅಥವಾ ಅಜ್ಜನ ಅಜ್ಜನ ಹೆಸರು ಗೊತ್ತಿರುತ್ತೆ. ಭವಿಷ್ಯ ಮಾಡಿ, ಇಷ್ಟನ್ನು ಹೊರತುಪಡಿಸಿ ಸುಮಾರು 500-600 ವರ್ಷಗಳ ಹಿಂದೆ ನಿಮ್ಮ ಮನೆಯ ವಂಶಸ್ಥರನ್ನು ಯಾರಾದ್ರೂ ಹೇಳ್ತೀರಾ ನೀವು? ಇಲ್ಲ, ಯಾರು ಹೇಳಕ್ಕಾಗಲ್ಲ. ಭವಿಷ್ಯ ಮಾಡಿ, 12ನೇ ಶತಮಾನದಲ್ಲಿ ವಚನ ಚಳವಳಿಯನ್ನು ಉಂಟು ಮಾಡಿದ ಮಹಾನ್ ಪುರುಷ ಯಾರು? ಬಸವಣ್ಣ. ಒಬ್ಬ ವ್ಯಕ್ತಿಯನ್ನ ಸಿಲುಬೆಗೇರಿಸಿ ಮಳೆಯನ್ನು ಬಡಿದ್ರು ಯಾರು? ಆಸೆಯ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಯಾರು? ಅಂದ್ರೆ ಇವ್ರು ನಿಮ್ಮ ವಂಶಸ್ಥರ, ನಿಮ್ಮ ಮನೆಯವರ ಅಲ್ಲ. ಆದ್ರೂ ನೀವು ನೆನ್ಪಿಟ್ಕೊಂಡಿದ್ರಿ. ಯಾಕಂದ್ರೆ ಅವರು ತಮಗೋಸ್ಕರ ಬದುಕಲಿಲ್ಲ, ಅವರು ಸಮಾಜಕ್ಕೋಸ್ಕರ ಬದುಕಿದ್ರು, ಹಾಗಾಗಿ ನೆನಪಿದ್ದಾರೆ. ಹಾಗಾಗಿ ಒಬ್ಬ ಕವಿ ಹೇಳ್ತಾನೆ, who lives for himself there is no remember the world, who lives for himself there is no remember the world, who lives for another the world is not forgotten ಅಂತ ಹೇಳ್ತಾರೆ. ಯಾರು ತಮಗೋಸ್ಕರ ಬದುಕ್ತಾರೆ, ತನ್ನ ಹೆಂಡತಿ, ತನ್ನ ಮಕ್ಕಳು, ನಾನು ಚೆನ್ನಾಗಿರ್ಬೇಕು, ಆಸ್ತಿ ಮಾಡ್ಬೇಕು, ಮನೆ ಮಾಡ್ಬೇಕು, ಅದು ಮಾಡ್ಬೇಕು, ಅವ್ರು ಏನಾಗ್ತಾರೆ ಅಂತಂದ್ರೆ ಸತ್ತು ಹೋಗ್ತಾರೆ. ಯಾರು ಸಮಾಜಕ್ಕಾಗಿ, ಯಾರು ಕಷ್ಟದಲ್ಲಿರ್ತಾರಂಥವ್ರಿಗೆ ಸಹಾಯ ಮಾಡ್ತಾರೆ, ಅವ್ರು ಯಾವತ್ತೂ ಸಹಿತ ಬುದ್ಧ, ಬಸವ, ಗಾಂಧಿ ಮಹಾತ್ಮರಂತೆ, ಅಂಬೇಡ್ಕರಂತೆ ಶಾಶ್ವತವಾಗಿ ನಮ್ಮ ಕಣ್ಣೆದುರಿಗಿರ್ತಾರೆ. ಅವರು ಈ ಭೂಮಿ ಆಕಾಶ ಇರೋವರೆಗೂ ಸಹಿತ ಶಾಶ್ವತವಾಗಿರ್ತಾರೆ. ನಾವು ಅಂತ ಒಂದು ದೊಡ್ಡ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡದೇ ಇದ್ರು ಒಂದು ಜಿಲ್ಲೆಗೆ, ಒಂದು ತಾಲೂಕಿಗೆ, ಅಟ್ಲೀಸ್ಟ್ ಒಂದು ಗ್ರಾಮಕ್ಕೆ ಇರುವಂತ 15-20 ಜನರಲ್ಲಿ ನಾವು we are something others teachers ಅನ್ನೋ ಒಂದು ರೀತಿಯಲ್ಲಿ ಅಚೀವ್ಮೆಂಟ್ ಮಾಡಿದಾಗ ನಿಜವಾಗ್ಲೂ ನಾವು ಈ ಶಿಕ್ಷಕರಿಗೆ ಕೊಡ್ತಕ್ಕಂಥ ಒಂದು ನಿಜವಾದ ಗೌರವ. ಅಂತ ಒಂದು ಸ್ಮಾಲ್ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದಾಗ ಮಾತ್ರ ಇವತ್ತು ಇನ್ನೂ RV ಏನಾಗುತ್ತೆ ಅಂದ್ರೆ ಇನ್ನೂ ಬಹಳ ಎತ್ತರಕ್ಕೆ ಹೋಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಬಹಳಷ್ಟು ತಿಳಿತಾ ಇದ್ದಾರೆ ನನಗೆ. ನಾನಿಲ್ಲಿ ಹೆಚ್ಚು ಮಾತಾಡೋದಿಲ್ಲ, ಒಂದೇ ಒಂದು ಮಾತು ಕೊನೆಗೆ. ಆಯ್ತಾಯ್ತು. ಈ ಒಂದು ಇದೇನು ಅಂತಂದ್ರೆ ಈ ಒಂದು ಭಾವ ಸಂಗಮ ಇದು ಇಲ್ಲಿಗೆ ನಿಲ್ಬಾರ್ದು. ಪ್ರವೀಣ್ ಸರ್ ಹೇಳಿದ್ರು ಆಗ್ಲೇ, ಇದು ಮತ್ತೆ ಪದೇ ಪುನಃ ಪುನಃ ನಾವೆಲ್ಲರೂ ಸಹಿತ ಸೇರ್ಬೇಕು. ನಿಮ್ಮ ಕಷ್ಟ ಸುಖಗಳಲ್ಲಿ ನಾವೆಲ್ಲರೂ ಸಹಿತ ಭಾಗಿಯಾದಾಗ ಇಂಥ ಒಂದು ಸುಂದರ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದು ಸಾಕ್ಷಿ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಆದರೂ ಸಹಿತ ನನಗೆ ಕೊಡ್ಲಿಲ್ಲ, ಕೊನೆಗೂ ನನಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಹಿರಿಯರಿಗೂ, ತಮಗೂ ಮತ್ತು ವೇದಿಕೆಯ ಮೇಲಿರ್ತಕ್ಕಂಥ ನನ್ನೆಲ್ಲ ಗುರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Okay, thank you.
ಧನ್ಯವಾದ.